ಕರ್ಕೊಂಡು ಆತ್ಮೀಯತೆಯಿಂದ ದೇವ ಸಮಾನ ಮಕ್ಕಳು ಅಂತ ಮಕ್ಕಳಿಗೆ ನಾನು ಪಾಠ ಕಲಿಸೋದು, ಆಟ ಕಲಿಸೋದು, ಏನಾರ ಮನರಂಜನೆ ಕಾರ್ಯಕ್ರಮ ಬಂದು ಅಂದ್ರೆ ಅವ್ರಿಗೆ ಮನರಂಜನೆ ಕಾರ್ಯಕ್ರಮ ಕಲಿಸೋದು ಮಾಡ್ತಿದ್ದೆ. ಅವಾಗ ಅವರು ಸರ್ ಅಂತಿದ್ರು, ನಾನು ಸರ್ ಸರ್ ಸರ್. ಅವ್ರ ಪುಣ್ಯದ ಫಲದಿಂದ ನಾನು ಇವತ್ತು ಮಾಸ್ತರ್ ಆಗಿನಿ ಅಂತ ಹೇಳ್ತೀನಿ. ಆಯ್ತು, ಒಂದು ಮೂರು ವರ್ಷ ನಾ ಹಂಗೆ ಒಕ್ಕಲ್ತನ ಮಾಡಿದೆ. ಆದ್ರೆ ನಾ ಏನೋ ಮಾಡಿಲ್ಲ, ನನ್ನ ಗೆಳೆಯರೇ ಎಲ್ಲ ಮಾಡಿದ್ದು, ಬಿತ್ತವ್ರವ್ರ, ಬೆಳೆ ಮಾಡೋರವ್ರ. ಆ ಸುಮ್ಮನೆ ನಾನು ಓಡಾಡ್ತಾ ಇದ್ದೆ. ಕೊನೆಗೆ ಮಾರ್ಕಸ್ ಚಲೋ ಇದ್ದು ನಾನು, ನನ್ನ ಗೆಳೆಯರು ಎಂಪ್ಲಾಯ್ಮೆಂಟ್ಲೇ ಹೆಸರು ಹಚ್ಚಿದ್ರೆ ನೌಕರಿ ಬರುವಂಗ ಮಾರ್ಕ್ಸ್ ಹೆಚ್ಚಿದ್ದಾರೆ. ಅವರು ಮಾರ್ಕ್ಸ್ ಹೆಚ್ಚದವು, ಮಾರ್ಕ್ಸ್ ಕಾರ್ಡ್ ಕೊಡು, ನೀ ಎಂಪ್ಲಾಯ್ಮೆಂಟ್ ಹೆಸರು ಹಚ್ಚಂತ ಅವರು ಬೇಡ ಅಂತ ನಾನು ಇಲ್ಲಿ ಚೆನ್ನಾಗಿ ಬೆಳೆಯಕತ್ತಿತ್ತು. ನಮ್ಮವ್ವ ಅಷ್ಟು ಕೇಳ್ತಾರ, ನೀ ಹೋಗ್ಲಿಕ್ಕೆ ಕಷ್ಟ ಹೊತ್ತು ಮಾರ್ಕಸ್ ಕಾರ್ಡ್ ಕೊಡು, ಅವ್ರು ಹೋಗಿ ಎಂಪ್ಲಾಯ್ಮೆಂಟ್ ಹಚ್ತಾರ ಅಂತ. ನಾನು ಹೋಗಿ ಮಾರ್ಕಸ್ ಕಾರ್ಡ್ ಅವರು ಗೆಳೆಯರು ತಗೊಂಡು ಹೋದರು. ಬೆಂಗಳೂರಿಗೆ ಹೋಗಿ ತುಮಕೂರಿಗೆ ಹೆಸರು ಹಚ್ಚಿದ್ರು ಎಂಪ್ಲಾಯ್ಮೆಂಟ್. ಅಂದ್ರೆ ನಾವು ನೌಕರಿ ಪಡ್ಕೋಬೇಕಂದ್ರೆ ಒಂದು ಆಫೀಸ್ ಇತ್ತು, ಅಲ್ಲಿ ಹೋಗಿ ಹೆಸರು ನೋಂದಾಯಿಸಿದ್ರು ಅಂಕಗಳ ಮೇಲೆ ನೌಕರಿ ಕೊಡ್ತಿದ್ರು ಅವಾಗ. ಹಂಗೋಗಿ ಅವ್ರು ಹಚ್ಚಿದ್ರು. ಅವ್ರು ಅಷ್ಟಂತಾರ ನೀನು ಹೋಗಂದ್ರು. ಅವಾಗ ದೋತ್ರನ ಉಡ್ತಿದ್ದೆ, ಪ್ಯಾಂಟ್ ಇದ್ದಿದ್ರೆ ಡಿಗ್ರಿಗೆ ಮುಖ ಒಗೆದು ಬಿಟ್ಟಿದ್ದೆ. ಯಾರ್ದೋ ಗೆಳೆಯದು ಒಂದು ಪ್ಯಾಂಟ್ ಹಾಕೊಂಡು ಹೋದೆ, ಶರ್ಟ್ ಇಸ್ಕೊಂಡು ಹೋದೆ. ಯಾಕಂದ್ರೆ ನನ್ನ ಇಷ್ಟವಾದ ಅರಿವಿಗಳು ಇವ, ದೋತ್ರ ಮೇಲೆ ನೆಹರು ಶರ್ಟ್. ಅವಾಗಲೂ ಅವನ ಗೆಳೆಯನು ಇಸ್ಕೊಂಡು ಬೆಂಗಳೂರಿಗೆ ಹೋದೆ, ಎಂಪ್ಲಾಯ್ಮೆಂಟ್ ಹಚ್ಚಿದೆ. ಹಚ್ಚಿದ ಮೂರು ತಿಂಗಳದಾಗ ನೌಕರಿ ಆರ್ಡರ್ ಬಂತು. ಅದಕ್ಕೊಂದು ದೃಷ್ಟಾಂತ ಹೇಳ್ತೀನಿ. ಅಪ್ಪವ್ರ ಇಂಥವ್ರ ಮೇಲೆ ನಾವು ಶ್ರದ್ಧೆ ನಿಷ್ಠೆ ಇಟ್ಟರೆ ಅದು ಹೆಂಗರ ಸಾರ್ಥಕ ಆಕೈತೆ ಅಂದ್ರೆ, ಒಮ್ಮೆ ಅದಕ್ಕೆ ಕಾರಣ ಇವತ್ತು ಸೇವಾ ಮಾಡಿದೇವರ ಸಂಗಪ್ಪಜ್ಜನ ಸನ್ನಿಧಿಯಲ್ಲಿ, ಪೂಜ್ಯರ ಸನ್ನಿಧಿಯಲ್ಲಿ ಆ ಭಜನೆ, ಭಜನೆಯಿಂದಲೇ ನನ್ನ ಜೀವನ ಸಾರ್ಥಕ ಆಗಿದೆ. ಭಜನೆ ಯಾವಾಗ ಮಾಡಕ್ ಹತ್ತಿದೆ ನಾನು, ಅವತ್ತು ನನ್ನ ಜೀವನ ಪಾವನ ಆತು. ಅವತ್ತಿನಿಂದ ನನ್ನ ಎಲ್ಲಾ ಕಾರ್ಯಗಳು ಹೆಂಗಾದವು ಅಂದ್ರೆ ಕಷ್ಟಗಳು ತನ್ನಿಂದ ತಾನೇ ದೂರ ಆದವು. ಭಜನೆಯಲ್ಲಿ ಅಷ್ಟು ಮಹತ್ವ ಇದೆ. ಹಾಗೆ ಭಜನೆ ಮಾಡ್ತಾ ಇದ್ದೇವೆ. ಸಿರುಗುಪ್ಪಿಯಲ್ಲಿ ಮುಗುಳುಕೋಡು ಅಜ್ಜಾರು ಬಂದಿದ್ರು. ಸಿರುಗುಪ್ಪಿ ಗೌಡರು ಕರ್ಸಿದ್ರು ಜಾತ್ರೆಗೆ. ನಾವು ನೋಡಕ್ ಹೋದವು, ಅವರು ಬೇರೆ ಬೇರೆಯವರು ಬಂದು ಭಜನೆ ಮಾಡ್ತಿದ್ರು. ಬೆನ್ನೂರವ್ರು ಬಂದಾರ, ಅವ್ರಿಗೊಂದು ಅವಕಾಶ ಕೊಡ್ರಿ ಅಂದ್ರು. ಒಂದು ಅವಕಾಶ ಕೊಟ್ಟರು, ಒಂದು ಪದ ಹಾಡಿ ಕೆಳಗೆ ಬಂದೇವೆ. ಸೀದಾ ಅಲ್ಲಿ ಮುಂದೆ ಕುಂತಿದ್ರು ಕೋಳಿಗೂಡದ ಅಜ್ಜಾರು. ಏ ಬರ್ರಿ ತಮ್ಮ ಅಂದ್ರು. ಬರ್ರಿ ತಮ್ಮ ಅಂದ ಕೂಡಲೇ ಹೋದೆವು, ನಮಸ್ಕಾರ ಮಾಡಿದೆವು. ಇಪ್ಪತ್ತೈದು ರೂಪಾಯಿ ಕೊಟ್ಟು ತುಪ್ಪ ಚಪ್ಪರಿಸಿದ್ರು. ಆರು ತಿಂಗಳದಾಗ ನಿನಗೆ ಚಲೋ ಆಕೈತಿ ಅಂದ್ರು. ಹೆಂಗೈತಿ ನೋಡ್ರಿ ಆ ಭಗವಂತನ ಮಹಿಮಾ. ಆರು ತಿಂಗಳದಾಗ ಅನ್ನೋದಕ್ಕೆ ಮೂರು ತಿಂಗಳಿಗೆ, ಅದು ಅಂದ್ರೆ ಮೂರು ತಿಂಗಳಿಗೆ ನಂದು ಸರ್ಕಾರಿ ನೌಕರಿ ಒಂದು ನಯ ಪೈಸಾ ಇದ್ದ ಮಾರ್ಕಸ್ಸಿನ ಮೇಲೆ ನೌಕರಿ ಆಗಿಬಿಡಿತು ತುಮಕೂರಿಗೆ.
ಅಂತ ಶಕ್ತಿ ಮಹಾತ್ಮರಲ್ಲಿದೆ. ಯಾರು ನಾವು ನಿಷ್ಠೆಯಿಂದ ಭಕ್ತಿಯಿಂದ ನಡ್ಕೋತೇವೋ ಅಲ್ಲಿ ಅದಕ್ಕೆ ಫಲ ಫಲಿತಾಂಶ ಸಿಕ್ಕೇ ಸಿಗ್ತೈತೆ ಅನ್ನೋದಕ್ಕೆ ಹಂಗ ಬಂತು. ಬಂದ ಕೂಡಲೇ ಹೋಗಿ ನೌಕರಿ ಮಾಡೋದು ಹೆಂಗ ಹೋಗಿದ್ದೆ ಅಂದ್ರೆ, ನೀ ಮೊದಲು ನೌಕರಿಗೆ ಹೋಗು ಅಂದ್ರೆ ನನ್ನ ಗೆಳೆಯರು. ಹೋಗಿ ತುಮಕೂರಾಗ ಒಂದು ವರ್ಷ ಹತ್ತು ತಿಂಗಳ ನೌಕರಿ ಮಾಡಿದೆ. ಅಲ್ಲಿಂದ ಮರೋಳ್ ಅನ್ನುವಂಥ ಗ್ರಾಮಕ್ಕೆ ಬಂದೆ. ಅಲ್ಲಿ ಏಳು ವರ್ಷ ಹತ್ತು ತಿಂಗಳ ಮಾಡಿದೆ. ಇಡೀ ನನ್ನ ಕುಟುಂಬಕ್ಕೆ ಅನ್ನ ಹಾಕಿದಂತ ಊರು ಇನ್ನೂ ಒಂದು ಗಂಜಿಯ. ಆ ಗಂಜಿಹಾಳದ ಅನ್ನದಾನೇಶನ ಮಹಿಮೆ ಎಂತದಂದ್ರೆ ಅಲ್ಲಿ ಹೋದವರಿಗೆ ಎಂದೂ ಹಂಗ ಕಳಿಸಿಲ್ಲ ಗಂಜಿಹಾಳದ ಅನ್ನದಾನೇಶ. ಅಲ್ಲಿ ಬಂದವರಿಗೆ ಉಡಿ ತುಂಬೆ ಕಳಿಸ್ಯಾನ ಅಂದ್ರೆ ಪ್ರಮೋಷನ್ ಕೊಟ್ಟ ಕಳಿಸ್ಯಾನ. ಅಂತ ಶಕ್ತಿ ಅನ್ನದಾನೇಶನಲ್ಲಿ. ಅಂತ ಊರಾಗ ಇಪ್ಪತ್ತೊಂದು ವರ್ಷ ಮಾಡಿದೆ. ಅಲ್ಲಿ ಬಂದವರು ಎಲ್ಲರೂ ಪ್ರಮೋಷನ್ ಆಗೇ ಹೋಗ್ಯಾರ. ಹಂಗ ನನಗೂ ಎರಡು ಸಾರಿ ಅವಕಾಶ ಬಂದಿತ್ತು, ನಾನು ಬಿಟ್ಟಿದ್ದೆ. ಮೂರನೇ ಸಾರಿ ಅನಿವಾರ್ಯ ಹೋಗಬೇಕಾತು, ಹೋದೆ. ಹೆಡ್ ಮಾಸ್ಟರ್ ಅಂತ ಪ್ರಮೋಷನ್ ತಗೊಂಡು ಚಿತ್ತೂರಿಗೆ ಹೋದೆ. ಚಿತ್ತೂರಿಗೆಯಲ್ಲಿ ಕೇವಲ ನಾನು ನೌಕರಿ ಮಾಡಿದ್ದು ನಾಲ್ಕು ತಿಂಗಳು, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ನಾಲ್ಕು ತಿಂಗಳಲ್ಲಿನೂ ಸಹಿತ ಶ್ರೀ ವಿಜಯ ಮಾತಪ್ಪಜನ ಕರುಣೆ ಏನೋ ಬಹಳ ಚೆನ್ನಾಗಿ ನೋಡಿಕೊಂಡ್ರು. ನನ್ನ ನನ್ನ ಕೈಲಾದ ಕಾರ್ಯವನ್ನು ಸಹಿತ ನಾನು ಮಾಡಿದೆ, ಅಲ್ಲಿ ಯಾರು ಮಾಡದೇ ಇರುವಂತದ್ದನ್ನು. ಹೀಗ ನಿಷ್ಠೆಯಿಂದ ನಾವು ಕೆಲಸ ಮಾಡಿದ್ರೆ ಎಲ್ಲರ ಭಗವಂತ ಸಿಗ್ತಾನ. ಆದ್ರೆ ಅನಿವಾರ್ಯವಾಗಿ ಅರವತ್ತು ವರ್ಷ ಆದ ಮೇಲೆ ಸರ್ಕಾರಿ ನೌಕರರಿಗೆ ನಿವೃತ್ತಿ ಆಗಲೇಬೇಕು. ಆ ನಿಯಮದಂತೆ ನಾ ಅನಿವಾರ್ಯವಾಗಿ ನಿವೃತ್ತಿ ಆಗಲೇಬೇಕಾದ್ದು. ವಯಸ್ಸಿನಿಂದ ವೃತ್ತಿಯಿಂದ ನಿವೃತ್ತಿಯಾದೆ, ಆದರೆ ಶಿಕ್ಷಣದ ಬಗ್ಗೆ ಮಾತ್ರ ನಾನು ನಿವೃತ್ತಿಯಾಗಿಲ್ಲ. ಎಲ್ಲಿ ಅವಕಾಶ ಸಿಕ್ಕರು ನಾನು ಕಲಸಾಕ ಬರ್ತೀನಿ ಅಂತ ಅವರಿಗೆ ಗಂಜಾಳ ಅವ್ರಿಗೆ ಹೇಳೀನಿ, ಚಿತ್ರಿಗೆ ಅವ್ರಿಗೆ ಹೇಳೀನಿ. ಯಾಕಂದ್ರೆ ಅವ್ರ ಹೆಸರು ಹೇಳಿ ನಮಗೆ ಅನ್ನ ಹಾಕಿ ನಮ್ಮ ಕುಟುಂಬ ಬದುಕಿಸಿದ್ದಾರೆ ಮಕ್ಕಳು, ಅವರಿಗೆ ನನ್ನ ಕೈಲಾದ ಶಿಕ್ಷಣವನ್ನು ಕೊಟ್ಟೇ ಕೊಡ್ತೀನಿ ಅಂತ ನಾನು ಮಾತು ಕೊಟ್ಟೆ. ಹೀಗಾಗಿ ನಿವೃತ್ತಿ ಹೊಂದಿದೆ. ನಿವೃತ್ತಿ ಹೊಂದಿ ಆದ ಮೇಲೆ ನನ್ನ ಈ ಅದ್ಭುತ ಭಾಗ್ಯದ ಬಾಗಿಲು ತೆರೀತಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ. ಪೂಜ್ಯರ ಆಶೀರ್ವಾದ ಪಡ್ಕೊಂಡು ನಾನು ಚಿತ್ರಗಿಗೆ ಹೋದೆ. ನೀ ಹೋಗು ಅಲ್ಲಿ, ನೀನು ಏನ್ ನಿಜವಾಗ್ಲೂ ಚಿತ್ರಗಿ ಅಂದ್ರೆ ಯಾರೂ ಬರಕ್ ಒಲ್ಲೆ ಅನ್ನುವಂಥ ಊರು, ಯಾರೂ ಬಂದಿಲ್ಲ ಅಲ್ಲಿ. ಚಿತ್ರಗಿ ಒಲ್ಲೆಪ್ಪ ಬಹಳ ಬೆರಿಕವರು. ಅದಕ್ಕೆ ಹುನಗುಂದ ತಾಲೂಕಿನಾಗ ಚಿತ್ತರಗಿ ಮತ್ತು ಸೂಳಿಬಾವಿ ಅಂದ್ರೆ ಪ್ರಸಿದ್ಧಿ ಪಡೆದಂತ ಅಪ್ಪರ ಹಿಂಗೈತ್ರಿ, ಹೆಂಗ್ ಮಾಡ್ರಿ ಅಂತ. ನೀ ಹೋಗಲ್ಲಿ ಹೋಗಿ ನೌಕರಿ ಮಾಡು, ಅದು ಬಾಳಿಯನ್ನು ಸುರಿದಂಗ ನೀ ನೌಕರಿ ಮಾಡಿ ಬರ್ತೀಯ ಅಂದ್ರು ಅಪ್ಪರ ಆಶೀರ್ವಾದದಿಂದ. ಅದೇ ತರನಾಗ ಒಬ್ಬರು ಶಾಲೆ ಸನೇಕ ಬರಲಿಲ್ಲ, ಮೂರು ಜನ ಶಿಕ್ಷಕರಿದ್ದಿದ್ದಿಲ್ಲ, ಕನ್ನಡ ಶಿಕ್ಷಕರಿಲ್ಲ, ಹಿಂದಿ ಶಿಕ್ಷಕರಿಲ್ಲ, ವಿಜ್ಞಾನ ಶಿಕ್ಷಕರಿಲ್ಲ, ಸಮಾಜ ಶಿಕ್ಷಕರು ಒಬ್ಬರಿದ್ರು, ಅವರು ಡೆಲಿವರಿ ಮೆಡಿಕಲ್ಗೆ ಹೋಗ್ಬಿಟ್ರು. ಇಬ್ಬರು ಶಿಕ್ಷಕರ ಶಾಲೆ ನಡೆಸ್ತಿದ್ರು. ನಾವೊಬ್ಬ ಹೋದೆ, ಪರ್ಸೆಂಟೇಜ್ ಹೆಂಗ ಆಕೈತೋ ಗೊತ್ತಿಲ್ಲ, ನೂರಕ್ಕೆ ನಲವತ್ತಕ್ಕಿಂತ ಕಡಿಮೆ ಆದ್ರೆ ಒಂದು ಇನ್ಕ್ರಿಮೆಂಟ್ ಕಟ್ ಮಾಡ್ತಾರೆ ನಮ್ಮ ಸರ್ಗಳು. ಮೂರು ವರ್ಷ ಕಂಟಿನ್ಯೂ ಆದ ಒಂದು ನೂರು ಮಕ್ಕಳಲ್ಲಿ ನಲವತ್ತು ಮಕ್ಕಳ ಕನಿಷ್ಠ ಪಾಸ್ ಆಗ್ಬೇಕು. ಅದಕ್ಕಿಂತ ಕಡಿಮೆ ಅಂತಂದ್ರೆ ಪ್ರತಿಯೊಬ್ಬ ಮಾಸ್ತರು ಪಗಾರ ಕಟ್ ಮಾಡ್ತಾರೆ. ದೇವ್ರ ಎಂತ ಪರಿಸ್ಥಿತಿ ತಂದೆಪ್ಪ, ಇಬ್ಬರ ಮಾಸ್ತರು ಆರು ವಿಷಯ ಹೇಳೋದು. ಮಕ್ಕಳು ನೈನ್ತಕ್ಕ ಒಂದು ನೂರ ಇಪ್ಪತ್ನಾಲ್ಕು, ಟೆಂತಕ್ಕ ತೊಂಬತ್ನಾಲ್ಕು, ಏಳ್ತ ಕನ್ನಡ ಶಾಲೆಗೆ ಇತ್ತು ಕರೆ, ಆದ್ರಲ್ಲಿ ಓದಕ್ ಇಲ್ಲಿಗೆ ಕಳಿಸ್ತಿದ್ರು ಅವರು ನಲವತ್ತ ಒಂಬತ್ತು ಮಕ್ಕಳು. ಇಷ್ಟು ಮಕ್ಕಳು ಫಲಿತಾಂಶ ಹೆಂಗ ಮಾಡ್ಲಿ ತಂದೆ ಅಂದ್ರೆ ಪೂಜ್ಯರ ಆಶೀರ್ವಾದ ಇತ್ತು, ಅದು ನನಗೆ ಗುರುವಿನ ಬಲ ಇತ್ತು, ಹಾಗೆ ಆಕೈತಂತ ಸ್ವಲ್ಪ ಹೊಸ ಹೊಸ ತಂತ್ರಗಳನ್ನು ಬಳಸಿ ಕ್ಲಾಸ್ ವಿಶೇಷವಾದಂಥ ವರ್ಗಗಳನ್ನ ತಕ್ಕೊಂಡು ಹಾಗೆ ಹೀಗೆ ಇರುವ ಮೂರೇ ತಿಂಗಳನ್ನ ಮುತ್ತಿನಂತೆ ಬಳಸಿಕೊಂಡೆ. ಅರವತ್ತೊಂಬತ್ತು ಪ್ರತಿಶತ ಫಲಿತಾಂಶ ಅಲ್ಲಿ ಬಂತು. ಮತ್ತು ಅಜ್ಜರ ಆಶೀರ್ವಾದ ಹೆಂಗದು ಸುಳ್ಳಾಗ್ತೈತಿ. ಆ ಮನೋಬಲ ಮನೋಧೈರ್ಯ ನನ್ನ ಹತ್ರ ಇತ್ತು. ಅಂತೂ ಭಗವಂತ ಜ್ಞಾನಪಜ್ಜ ವಿಜಯ ಮಾತೇಶಜ್ಜ ಅಂತೂ ನಮ್ಮನ್ನ ಕಷ್ಟದಿಂದ ಪಾರು ಮಾಡಿದೆ ಅಂತ. ಇಂಥ ಪವಾಡಗಳು ನಡೆದವಂದ್ರೆ ಇದಕ್ಕೆಲ್ಲ ಕಾರಣ ಶ್ರೀ ಇಂಥ ಮಹಾನ್ ಶ್ರೀಗಳ ಆಶೀರ್ವಾದ, ಜೊತೆಗೆ ನನ್ನೆಲ್ಲ ಗೆಳೆಯರ ಬಳಗ, ತಾಯಿಯ ಆಶೀರ್ವಾದ. ಹಿಂಗಾಗಿ ಒಟ್ಟಾರೆ ಸೇವೆ ಮುಗಿಸಿದೆ. ಮುಗಿಸಿ ಬಂದ ಮೇಲೆ ಭಾಗ್ಯದ ಭಾಗ್ಯದ ತೆಗಿತೇನೆ ನಾನು. ಯಾಕಂದ್ರೆ ನಾನೊಬ್ಬ ಸಣ್ಣ ವ್ಯಕ್ತಿ. ಅಲ್ಲೊಂದು ನಮ್ಮ ಮಕ್ಕಳು ಕಾರ್ಯಕ್ರಮ ಮಾಡೋಣಂದ್ರು ಬ್ಯಾಡ ಅಂದ್ರೂ ಮಾಡಿದ್ದು, ಅದೊಂದು ಏನೋ ವಿಶೇಷನ ಮಾಡಿದ್ದು. ಅಲ್ಲಲ್ಲೇ ಅಲ್ಲಲ್ಲೇ ಒಂದು ದಿನಾನು ಬಿಡುವಿರ್ಲಾರ್ದ ಕಾರ್ಯಕ್ರಮಗಳು ನಡೆಯಕತ್ತಿ. ಅವು ಏನೋ ನಂದ ನನಗೆ ಗೊತ್ತಿಲ್ಲ, ನಾನ ದಿಗ್ಮೂಡ ಆಗಿಬಿಟ್ಟಿನಿ, ಏನಪ್ಪ ಇದು. ಅದರ ಜೊತೆಗೆ ಇವತ್ತಿನ ವಿಶೇಷ ಕಾರ್ಯಕ್ರಮ ಇಲ್ಲಿ ಕಲಗುಡಿ ಓಣಿಯವರು ಇದನ್ನು ಮಾಡಿದ್ದು ನೋಡಿದ್ರೆ ನಿಜವಾಗಲೂ ಯಾವ ಒಬ್ಬ ಮಹಾರಾಜನಿಗೂ ಈ ಒಂದು ಅದ್ದೂರಿಯಾದಂತ ಒಂದು ಸನ್ಮಾನ, ಅದ್ದೂರಿಯಾದಂತ ಗೌರವ ಇಲ್ಲಿ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಅದಕ್ಕಿಂತ ಹೆಚ್ಚಿನ ಒಂದು ಗೌರವವನ್ನು ಕೊಟ್ಟು ಇಲ್ಲಿ ವೇದಿಕೆಗೆ ಕರ್ಕೊಂಬಂದಲ್ಲ. ಇದಕ್ಕಿಂತ ಹೆಚ್ಚಿನ ಇನ್ನೇನು ಬೇಕ್ರಿ? ಎಲ್ಲಿ ಒಂದು ಬಾಂಧವ್ಯ ಇದೆಯೋ, ಎಲ್ಲಿ ಒಂದು ಪ್ರೀತಿ ಇದೆಯೋ ಅಲ್ಲಿ ಈ ತರನಾಗಿ ನಡೀತೈತಿ. ನಾನು ಒಬ್ಬ ಕಲಗುಡಿ ಓಣಿಯ ಸಣ್ಣ ಒಂದು ಕಂದ, ಸಣ್ಣ ಒಂದು ತಮ್ಮ ಅಂತ ತಿಳ್ಕೊಂಡು ನನ್ನನ್ನು ಇಷ್ಟು ಗೌರವದಿಂದ ಕಂಡಿದ್ದಾರಲ್ಲ, ಆ ಎಲ್ಲ ಸಹೋದರ ಬಳಗಕ್ಕೆ, ತಾಯಂದಿರಿಗೆ, ಸಹೋದರಿಯರಿಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಇಂಥವರನ್ನ ಪಡೆದಂತ ನಾನು ಧನ್ಯ, ಪುಣ್ಯವಂತ, ಭಾಗ್ಯವಂತ. ಬೆನ್ನೂರಿಂದ ಇಲ್ಲಿಗೆ ಬಂದಾಗ ಮೊದಲು ಭಜನಾ ಬಳಗದವರು ಕೂಡಿದ್ದು ಅದೊಂದು ವಿಶೇಷ ಅಂತ ಹೇಳ್ತೀನಿ. ಅದು ಎಲ್ಲಿ ಕೂಡಿದವಪ್ಪ ಅಂದ್ರೆ ದೀಪಾವಳಿ ಹಬ್ಬದಾಗ ಅಜ್ಜಾರು ಗಾಡಿ ಪೂಜೆ ಮಾಡ್ತಾರಲ್ಲ, ಒಂದು ರಾತ್ರಿ ಭಜನೆ ಮಾಡೋಣ ಅಂತೇಳಿ ಟ್ರ್ಯಾಕ್ಟರ್ದಾಗ ಭಜನೆ ಮಾಡಕತ್ತಿದ್ದೆವು. ಅವತ್ತು ವಿಶೇಷವಾಗಿ ಇವರೆಲ್ಲ ಬಂದಿದ್ರು, ನಮ್ಮ ಅಣ್ಣರು ತುಕಾರಾಮ, ಯಮನೂರ, ಈ ಎಲ್ಲ ಭಜನಾ ಬಳಗದವರು. ನನಗೆ ಅವ್ರ ಪರಿಚಯ ನನಗಿಲ್ಲ, ನನ್ನ ಪರಿಚಯ ಸುಮ್ಮನೆ ಬೆಣ್ಣೂರ ಯಾವನೋ ಒಬ್ಬ ಬಂದಾನ ಅಂತ ಅವರಿಗೆ ಗೊತ್ತಿತ್ತು. ಅಲ್ಲಿದ್ದಾಗ ಹಂಗೆ ನಾನು ಕೇಳ್ತಾ ಭಜನಾ ಆಸಕ್ತಿ ಕೇಳ್ತಾ ಕೇಳ್ತಾ ಕುಂತಿ, ಅಲ್ಲಿ ಕುಂತಾಗ ಇಷ್ಟು ಕೇಳ್ತಾನಂದ್ರ ನಾವು ಭಜನಾ ಹಾಡ್ತಿರ್ಬೇಕು ಅಂತ ತಿಳ್ಕೊಂಡ್ರು. ಯಾಕಂದ್ರೆ ಆ ತಾಯಿ ಮಕ್ಕಳ ಸಂಬಂಧ ಹೆಂಗಿರ್ತೈತೆ ಹಂಗ ಭಜನಾದವ್ರ ಒಂದು ಸಂಬಂಧ ಇರ್ತೈತಿ. ಇಷ್ಟು ಆಸಕ್ತಿಯಿಂದ ಯಾವಾಗ ಕೇಳ್ತಾನಂದ್ರೆ ಇವ್ ಭಜನಾದ ಒಂದು ಕಲೆ ಐತಿ ಅಂತ ತಿಳ್ಕೊಂಡು ಭಜನ ಮಾಡ್ತೀರೇನ್ರಿ ನೀವು ಅಂತ. ಏ ಇಲ್ಲ ಬಿಡ್ರಿ ಅಂತ. ಇಲ್ಲ, ಇಷ್ಟು ಯಾವಾಗ ನೀವು ಆಸಕ್ತಿಯಿಂದ ಕೇಳ್ತೀರಿ ಅಂದ್ರೆ ಭಜನ ಮಾಡ್ತೀರಿ ಅಂದ್ರು. ಇಲ್ರಿ ಸೋಮ ಹಿಂದೆ ಕುಂದ್ರಾವ್ರಿ ನಾನು. ಏ ನೋಡಿ ನೋಡೋಣ ಬರ್ರಿ ಅಂದ್ರು. ಅವತ್ತೊಂದು ಭಜನಾ ಪದ ಹಾಡಿ ಅವತ್ತ ನಮ್ಮ ಈ ಭಜನಾ ಬಳಗದ ಒಂದು ಆತ್ಮೀಯ ಬಾಂಧವ್ಯ ಬೆಳೀತು ಅಂತ ಹೇಳ್ತೀನಿ. ಅದಕ್ಕೆ ಕಾರಣ ಪರಮ ಪೂಜ್ಯರು. ಅವರು ಉಳಿಯಾಗ ಬಂದು ಬಿಟ್ಟು ಬೇವೂರಿಗೆ ಬಂದೆ. ಬೇವೂರಿನ ಜನ ನನ್ನನ್ನ ಹೆಂಗೆ ಎತ್ಕೊಂಡ್ರು. ಆ ಸಿದ್ದರಾಮ ಮಲ್ಲಯ್ಯನನ್ನ ಕಾಣಬೇಕಂತ ಹೊರಟಾಗ ಕಾಣದೇ ಇದ್ದಾಗ ಕಮರಿಗೆ ಬಿದ್ದು ನಾನು ಪ್ರಾಣ ಕೊಡ್ತೀನಂತ ಜಿಗದ. ಅವಾಗ ಬಂದ ಮಲ್ಲಯ್ಯ ಹೆಂಗ ಅವ್ರನ್ನ ರಕ್ಷಣೆ ಮಾಡಿದ್ನೋ ಹಂಗ ಊರಿಂದ ಊರು ಬಿಟ್ಟು ಬಂದು ನಾನು ಅನಾಥನ ಹಾಗೆ ಬಂದ್ಬಿಟ್ಟೆ. ಇಲ್ಲಿ ಒಬ್ಬ ನನ್ನ ತಂಗಿ ಇದ್ಲು, ನನ್ನ ಸೊಸೆ ಇದ್ಲು ಕರೆ, ಇಲ್ಲೊಬ್ಬ ತಮ್ಮ ಬ್ರದರ್ ಸಹೋದರ ಇದ್ದ. ಆದ್ರೂ ನನಗೆ ಯಾರು ಪರಿಚಯ ಇಲ್ಲಲ್ಲ, ಹೆಂಗಪ್ಪ ಜೀವನ ಮಾಡೋದಂತ ಬಂದಾಗ ಇವ್ರು ಎಲ್ಲರೂ ನನ್ನನ್ನ ಸಿದ್ದರಾಮಣ್ಣ ಮಲ್ಲಯ್ಯ ಹೆಂಗೆ ಎತ್ಕೊಂಡ ಹಂಗೆ ಎಲ್ಲ ಬಳಗ, ಬೇವೂರಿನ ಬಳಗ ಎತ್ಕೊಂಡು ಬಿಡ್ತು. ಇದಕ್ಕಿಂತ ಹೆಚ್ಚಿನ ಒಂದು ನನಗ ಪ್ರೀತಿ, ಗೌರವ, ಆದರ ಇನ್ನೇನು ಬೇಕ್ರಿ? ಹಾಗೆ ಅವರು ನಮ್ಮ ಎಲ್ಲರೂ ಕೂಡಿದ ಭಜನೆ ಮಾಡಕತ್ತಿದ್ದೆವು. ಭಜನೆ ಎಂದು ಮಾಡಕತ್ತಿದ್ದೆವು ಅಂದಿನಿಂದ ನಾವು ಎಲ್ಲ ಭಜನಾ ಬಳಗದ ವ್ಯಕ್ತಿಗಳ ಜೀವನ ಪಾವನ ಆತಂತ ನಾನು ಹೇಳ್ತೀನಿ. ಸ್ವಲ್ಪ ಇಲ್ಲಿ ನಮ್ಮ ನಮ್ಮವ್ರ ಮುಂದೆ ನಮ್ಮವ್ರ ಮುಂದೆ ನನ್ನ ತಪ್ಪುಗಳನ್ನ, ನಮ್ಮವ್ರ ತಪ್ಪುಗಳನ್ನ ಹೇಳಿದ್ರೆ ದಯಮಾಡಿ ಅದೇನ ತಪ್ಪಲ್ಲ ಅಂತ ನಾ ಭಾವಿಸಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಗುರಪ್ಪಣ್ಣಾಗ್ಲಿ, ಸಣ್ಣಪ್ಪಣ್ಣಾಗ್ಲಿ, ಹುಚ್ಚಪ್ಪಣ್ಣಾಗ್ಲಿ, ಅಡಿಯಪ್ಪಣ್ಣ, ಬಸಪ್ಪಣ್ಣ, ಇಲ್ಲಿರುವಂತ ಎಲ್ಲ ಹಿರಿಯರು ಅವ್ರ ಜೊತೆ ತುಕಾರಾಮ, ಯಮನೂರ, ಲಕ್ಷ್ಮಣ ಇವ್ರ ಜೊತೆ ಕೂಡಿ ಭಜನೆ ಮಾಡಕತ್ತಿದ್ದಾಗ ಅವ್ರು ನನಗೆ ಹೆಂಗ ಬೆಂಬಲ ಕೊಟ್ರ ಅಂದ್ರೆ, ಯಾ ಬೆಂಗಳೂರು ಮಾಸ್ತರ್ ಅಂತ ಬಿಡಪ್ಪ, ಬೇಷ್ ಹಾಡ್ತಾನ, ಬೇಷ್ ಹಾಡ್ತಾನ ಅನ್ನಕತ್ತಿದ್ ಕೂಡ ನನಗೇನು ಬಂದು ಇವ್ರ ಜೊತೆ ನಾ ಸಂಘ ಬಿಡಬಾರ್ದು. ಯಾವಾಗಲೂ ಒಳ್ಳೇದಕ್ಕ ಬೇಷ್ ಅಂದ್ರೆ ಅದು ಇನ್ನಿಷ್ಟು ಪ್ರೋತ್ಸಾಹ ಕೊಟ್ಟಂಗ, ಕೆಟ್ಟದಕ್ಕೆ ಬೇಷ್ ಅನ್ನಬಾರ್ದು. ಒಳ್ಳೇದಕ್ಕೆ ಬೇಷ್ ಅಂದ್ರೆ ಅದನ್ನ ನಾವು ಮುಂದೆ ಸಾಧಿಸ್ಬೇಕು. ಹಂಗ ನಾನು ಆ ಕರುಳು ಸಂಬಂಧ ಹೆಂಗೋ ನನ್ನ ತಾಯಿಯ ಒಡಲಿನಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಚೆನ್ನಾಗಿ ನೋಡ್ಕೊಂಡ್ರು ನೀವು.
ತುಕಾರಾಮ್ ಅಂತಿ ನನಗ ಒಡ ಹುಟ್ಟಿದ ಮಗನಕ್ಕಿಂತನೂ ಹೆಚ್ಚಿಗೆ, ಶಿವಣ್ಣ ಒಡ ಹುಟ್ಟಿದ ಮಗನಕ್ಕಿಂತನೂ ಹೆಚ್ಚಿಗೆ ನನ್ನ ಜೊತೆ ಬೆಳೆಸ್ಕೊಂಡ್ರು. ಇವರೆಲ್ಲ ಹಿರಿಯನ್ ಲಕ್ಷ್ಮಣ್ಣ, ಯಮನೂರ, ಇವಟ್ಟ ಭಜನಾ ಬಳಗ ಶಿವಪ್ಪಣ್ಣ, ಸಂಗಪ್ಪಣ್ಣ, ಗುರಪ್ಪಣ್ಣ. ಗುರಪ್ಪಣ್ಣಗೆ ನೀವು ಹಿರಿಯ ಮಕ್ಕಳ್ರಪ್ಪ, ನೀನು ಬಿಟ್ಟು ನಂದೇನೈತಿ ಅಂತಿದ್ವಲ್ಲ, ಹಿಂಗೆ ಬೆಳೆದು ಬಿಡ್ತೀವಿ. ಹಂಗೆ ಒಂದು ನಾಲ್ಕಾರು ವರ್ಷ ಭಜನೆ ಮಾಡ್ಕೋತ ಬಂದೇವೆ. ಭಜನೆ ಮಾಡ್ತಾ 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 ಬಂದಾಗ ನನ್ನ ಸಹೋದರರು ನನ್ನ ಮುದ್ದಿನ ಮಕ್ಕಳ ರೂಪದಲ್ಲಿರುವಂತ ಇವರಲ್ಲಿ ಅದು ಯಾವ ಕೆಟ್ಟಗಳಿಗಿತ್ತೋ ಏನೋ ಗೊತ್ತಿಲ್ಲ, ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾ ಇದ್ರು. ನಾನು ಯಾವಾಗಲೂ ಎಲ್ಲರ ಜೊತೆ ಇದ್ದವ, ಆದ್ರೆ ಒಂದು ಅಡಿಕೆ ಒಳ ಹಾಕ್ಲಾರ್ದವ, ಬೀಡಿ ಸಿಗರೇಟ್ ಸೇರ್ಲಾರ್ದವ, ಮದ್ಯಪಾನ ಅಂತಿ ಮಾಡದೇ ಇರೋ ಎಲ್ಲರ ಜೊತೆನೂ ಒಡನಾಟ. ಆದ್ರೆ ಇಲ್ಲಿನೂ ಹಂಗೆ ಇತ್ತು. ಆದ್ರೆ ಇವರು ಸ್ವಲ್ಪ ಆಗಾಗ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾ ಇದ್ರು. ಆತ ಅವ್ರ ಜೊತೆನ ಒಂದು ನಾಲ್ಕೈದು ವರ್ಷ ಹಂಗೆ ಕೂಡಿ ಮಾಡಿದೆ. ಕೂಡಿ ಮಾಡಿದಾಗ ಅದು ದೇವರು ಒಳ್ಳೇದಕ್ಕೆ ಒಳ್ಳೆ ದಾರಿ ತರ್ತಾನ ಅನ್ನುವಂಥದಕ್ಕ ಒಂದು ಕಾರಣ ಶಿವಣ್ಣ ಅಂತ ಹೇಳ್ತೀನಿ. ನಾ ಎದೆ ತಟ್ಟಿ ಹೇಳ್ತೀನಿ, ಶಿವಣ್ಣನೇ ನಮ್ಮ ಎಲ್ಲ ಇದಕ್ಕೆ ಕಾರಣ. ಏನಂದ್ರ ಒಂದು ವರ್ಷ ಶ್ರಾವಣ ಮಾಸದ ಭಜನಾ ಮುಕ್ತಾಯವನ್ನು ಮಾಡ್ತಾ ಇದ್ದೇವೆ. ಪೂಜ್ಯರು ಅಲ್ಲಿ ಸಮ್ಮುಖದಲ್ಲಿದ್ದರು. ಅಲ್ಲಿ ಭಜನೆ ಪ್ರಾರಂಭ ಆಗಿದೆ. ಶಿವಣ್ಣ ನೆಲದ ಮೇಲೆ ನಿಲ್ಲಕ್ ಬರೋದು. ಶಿವಣ್ಣ ಒಬ್ಬನಲ್ಲ, ನಮ್ಮ ಹಿರಿಯ ಅಣ್ಣನು ನೆಲದ ಮೇಲೆ ನಿಲ್ಲಕ್ ಬರೋದು. ನಾವು ಮಾಡೋದು ಶಿವ ಭಜನೆಯೋ ಅಥವಾ ಇತ್ತ ಭಜನೆಯೋ ಅಂತ ನನಗೆ ಅವತ್ತೊಂದು ಸ್ವಲ್ಪ ಬೇಸರ ಆಯ್ತು. ಅವಾಗ ನಾ ಎಷ್ಟು ಧನ್ಯವಾದ ಹೇಳಿದ್ರು ನಮ್ಮ ಭಜನಾ ಸಂಘದ ಪರವಾಗಿ ಶಿವಣ್ಣಗ ಕಡಿಮೆನೆ. ಅವತ್ತ ಒಂದು ದಿನ ಪೂರ ಬಿಟ್ಟೆವು. ಅವನಿಗೆ ಅವನು ನಿಜವಾಗ್ಲೂ ಹಂಗ ಮಾಡಿಲ್ಲ. ಅವನಿಗೆ ಮತ್ತೊಬ್ರು ಒಲ್ಲೆ ಒಲ್ಲೆ ಅಂದ್ರೂ ಅವತ್ತು ಅವನಿಗೆ ಕುಡಿಸಿದ್ರು. ಮೊದಲು ಆ ಮಹಾನುಭಾವಕ್ಕೆ ಧನ್ಯವಾದ ಹೇಳ್ಬೇಕು ನಾ. ಶಿವಣ್ಣ ಒಲ್ಲನ್ನವ ಅವನಿಗೆ ಕುಡಿಸೋರು. ಆ ಮಹಾನುಭಾವಕ್ಕೆ ಧನ್ಯವಾದ ಹೇಳ್ಬೇಕು. ಕುಡಿದದು ಮಿತಿ ತಪ್ಪಿ ಬಿಡ್ತು. ನನ್ನ ಅಣ್ಣಲ್ಲಿ ಕುಂತ ಸಣ್ಣಪ್ಪನ ಮುಖ ಇಟ್ಟ ಮಾಡ್ಕೊಂಡು ಕುಂತಿದ್ದ. ಯಾಕಂದ್ರ ಶಿವಭಜನೆ ನಡೆದೈತಿ, ಇವು ಹಿಂಗ ಮಾಡ್ತಾವಲ್ಲ. ಶಂಕರಪ್ಪಣ್ಣ ಇದ್ದ, ಏನ್ರಲ್ಲೇ ನಿಮ್ಮ ಭಜನಾ ಕಂಪ್ನಿ ಇದು, ಹಿಂಗ ಮಾಡಿದ್ರು ಭಜನೆ ಏನ್ಲಿ ಅಂತ ನಮ್ಗ ಅಣ್ಣ ಏನ ಭಗವಂತ ಯಾವಾಗ ದಾರಿ ತರ್ತಾನ ತರ್ಲಿ ಅಂತ ಹೇಳಿದೆವು. ಕೊನೆಗೆ ಅವತ್ತು ರಾತ್ರಿ ಬಿಟ್ಟೆ. ಬಿಟ್ಟು ಮಾರನೇ ದಿನ ಮುಂಜಾನೆ ಎದ್ದು ಫೋಟೋ ಮೆರವಣಿಗೆ ಮಾಡ್ಕೊಂಡು ಬಂದೇವೆ. ಆ ಎಲ್ಲ ನಮ್ಮ ಭಜನಾ ಹುಡುಗರನ್ನ ಒಂದ್ ಕಡೆ ಕೂಡಿಸ್ಕೊಂಡೆ. ಇನ್ನ ನಮ್ಮ ನಿಮ್ಮ ಗೆಳೆತನ ಸಾಕು ಅಂದೆ. ಯಾಕ್ರಿ ಸರ್, ಅಷ್ಟೊತ್ತಿಗೆ ಆಗಲೇ ಬೆಸುಗೆ ಬಾಂಧವ್ಯ ಮೂಡಿಬಿಟ್ಟಿತ್ತು, ಸಾಕೇನ ಅಂದ.
ಶಿವಣ್ಣ ಯಾಕ್ರಿ ಸರ್? ಗುರಪ್ಪಣ್ಣ, ಬಸಪ್ಪಣ್ಣ ಅವ್ರನ್ನ ಬಿಟ್ಟೇವು ನಾವು. ಸಣ್ಣಪ್ಪಣ್ಣನ, ಶಂಕರಪ್ಪಣ್ಣನ, ಹುಚ್ಚಪ್ಪಣ್ಣರ್ನ, ಹಿರಿಯರ್ನ ಎಲ್ಲರನ್ನ ಬಿಟ್ಟು ನಾವ ಭಜನೆ ಮಾಡೋ ಸಂಗಪ್ಪಣ್ಣ, ಲಕ್ಷ್ಮಣ, ತುಕಾರಾಮ ಅಷ್ಟರ ಅಷ್ಟೇ ಕೂಡಿದ್ರು ಸಾಕಂದೆವು. ಇಲ್ಲೊಂದು ಬಂಡಿ ಬಿಟ್ಟಿದ್ರು, ಬಂಡಿಯಾಗ ಕುಂತ್ಕೊಂಡೇವು. ಯಾಕ್ರಿ ಅಂದ್ರು. ಯಾಕನ್ನಕ್ಕೆ ಏನೈತಿಪ್ಪ, ನಾವು ಭಜನೆ ಮಂದಿ ಭಕ್ತಿಯಿಂದ ಮಾಡೋರಲ್ಲ, ನಮ್ಮ ಚಟ ಹೊರ ಹೋಗ್ತಾವ ಅಂತೇಳಿ ಮಾಡುವಂತ ಪರಿಸ್ಥಿತಿ ಐತಿ. ಹಿಂಗ ಮಾಡಿದ್ರೆ ಬಂದ್ರು ನೋಡು ಭಜನಾದವರು ಕುಡುಕರು ಅಂತ ಊರನ್ನವ್ರು ಆಡ್ಕೋತಾರ. ಬೇಡ, ಇದು ಭಕ್ತಿ ಶಿವಭಜನೆ ಆಗೋದಿಲ್ಲ, ಬೇಡ ಅಂದಾಗ ಮತ್ತೆ ಏನಾರ ಮಾಡೋನ್ರಿ ಅಂತ. ಇನ್ನು ಕೂಡೆ ಭಜನಾ ಮಾಡೋದಾದ್ರ ಸರಾಯಿ ಕುಡಿದು ಬಿಡೋನು, ಬಿಟ್ಟು ಶಿವಭಜನೆ ಮಾಡೋನು. ಅವಾಗ ನಮ್ಮ ಆರೋಗ್ಯದಲ್ಲಿ ಏನು, ನಮ್ಮ ಜೀವನದಲ್ಲಿ, ನಮ್ಮ ಬಾಳಿನಲ್ಲಿ, ಬದುಕಿನಲ್ಲಿ ಏನು ಬದಲಾವಣೆಗಳಾಗ್ತಾವ ನೋಡೋಣ. ಇಲ್ಲ ಅಂದ್ರೆ ನಾವು ಅರ್ಧಕ ಇನ್ನೊಬ್ಬರಿಗೆ ಕೈ ಕೊಟ್ಟು ಹೆಣ್ಮಕ್ಳ ಮೇಲೆ ಭಾರ ಹಾಕಿ ಹೋಗೋದಕ್ಕೈತಿ, ಬೇಡಣ್ಣ. ಗುರಪ್ಪಣ್ಣ, ಇಲ್ಲಿ ಬಸಪ್ಪಣ್ಣ, ಲಕ್ಷ್ಮಣ, ಲಕ್ಷ್ಮಣನಿಗೂ ಯಮನೂರು.